ಇಂದಿನ ಜೀವನ ಶೈಲಿ, ಆಹಾರ ಪದ್ಧತಿ ಬದಲಾವಣೆ, ಮದ್ಯಪಾನ, ಧೂಮಪಾನಗಳಿಂದ ಜನರು ಅಧಿಕ ರಕ್ತದೊತ್ತಡಕ್ಕೆ ಒಳಗಾಗುತ್ತಿದ್ದಾರೆ ಎಂದು ವೈದ್ಯಕೀಯ ಶಿಕ್ಷಣ ಸಚಿವ Sharanprakash patil ಹೇಳಿದರು. ಇನ್ನು ಶನಿವಾರ ಈ ಕುರಿತು ಮಾತನಾಡಿದ ಅವರು, ನಿರಂತರ ಬಿಪಿ ತಪಾಸಣೆ ಮಾಡಿಸೋಣ ಮತ್ತು ವ್ಯಸನ ಮುಕ್ತ ಜೀವನ ಶೈಲಿ ಅಳವಡಿಸಿಕೊಳ್ಳೋಣ. ಇನ್ನು ಈ ಮಾರ್ಗದಲ್ಲಿ ವೈದ್ಯಕೀಯ ಶಿಕ್ಷಣ ಇಲಾಖೆ ಸದಾ ನಿಮ್ಮ ಬೆನ್ನೆಲುಬಾಗಿ ನಿಲ್ಲಲಿದೆ ಎಂದು ಹೇಳಿದರು.
ಎಲ್ಲರಿಗೂ ನಮಸ್ಕಾರ. ವಿಶ್ವ ರಕ್ತದೊತ್ತಡದ ದಿನಾಚರಣೆ ಅಂಗವಾಗಿ ನಿಮ್ಮೆಲ್ಲರಿಗೂ ಒಂದು ಚಿಕ್ಕ ಸಂದೇಶವನ್ನು ಕೊಡಲಿಕ್ಕೆ ಇಚ್ಛಿಸ್ತಾ ಇದ್ದೀನಿ. ಆರೋಗ್ಯವೇ ಮಹಾಭಾಗ್ಯ. ಇಂದಿನ ದಿನಗಳಲ್ಲಿ ಬೀಡಿ, ಸಿಗರೇಟು, ಮದ್ಯಪಾನ ಸೇವನೆ, ತಂಬಾಕು ಉಪಯೋಗಿಸೋದು, ಆಹಾರ ಪದ್ಧತಿ ಬದಲಾವಣೆ, ದೈಹಿಕ ಚಟುವಟಿಕೆ ಇಲ್ಲದೇ ಇರೋದು, ಈ ಜೀವನ ಶೈಲಿಯಿಂದ ನಾನಾ ಕಾರಣಗಳಿಂದ ಜನರ ರಕ್ತದೊತ್ತಡವನ್ನು ಜಾಸ್ತಿ ಆಗಲಿಕ್ಕೆ ಸಂಭಾವನೆಗಳು ಇರುತ್ತದೆ. ಹೃದಯಾಘಾತ, ಸ್ಟ್ರೋಕ್, ಕಿಡ್ನಿ ವೈಫಲ್ಯದಂತಹ ಮಾರಕ ಕಾಯಿಲೆಗಳಿಗೆ ತುತ್ತಾಗುತ್ತಿದ್ದಾರೆ ಜನರು. ಬಿ ಪಿ ಮುಕ್ತ ಜೀವನ, ನೆಮ್ಮದಿಯ ಜೀವನ ಎಲ್ಲರದೂ ಆಗಿರಲಿ. ನಮ್ಮ ಆರೋಗ್ಯ ನಾವೇ ಕಾಪಾಡ್ಕೊಳ್ತಕ್ಕಂಥದ್ದು ಆದ್ಯ ಕರ್ತವ್ಯ ಆಗಿರಬೇಕು. ನಿರಂತರ ಬಿ ಪಿ ತಪಾಸಣೆ ಮತ್ತು ವ್ಯಸನಗಳಿಂದ ಮುಕ್ತವಾಗಿರುವುದು ಮತ್ತು ಚಟುವಟಿಕೆಗಳಿಂದ ಕೂಡಿರ್ತಕ್ಕಂಥ ಜೀವನವನ್ನು ನಾವು ರೂಪಿಸಿಕೊಳ್ತಕ್ಕಂಥದ್ದು ಒಳ್ಳೆಯದು. ರಾಜ್ಯದ ಸರಾಸರಿ ಹೈಪರ್ ಟೆನ್ಷನ್ನಿಂದ ಬಳಲುತ್ತಿರುವವರ ಸಂಖ್ಯೆ ಜಾಸ್ತಿ ಆಗ್ತಿದೆ. ಇದರಿಂದ ಇದು ಒಂದು ಕಳವಳಕಾರಿಯಾಗಿರ್ತಕ್ಕಂಥ ಮಾಹಿತಿ. ಅಧಿಕ ರಕ್ತದೊತ್ತಡದ ನಿಯಂತ್ರಣಕ್ಕೆ ವೈದ್ಯಕೀಯ ಶಿಕ್ಷಣ ಇಲಾಖೆ ಸದಾ ನಿಮ್ಮ ಬೆನ್ನೆಲುಬಾಗಿ ನಿಲ್ಲಲಿದೆ. ಈ ಬಗ್ಗೆ ಜನರು ಜಾಗೃತರಾಗಿರಬೇಕು. ಮೇ ಹದಿನೇಳು ವಿಶ್ವ ಅಧಿಕ ರಕ್ತದೊತ್ತಡ ದಿನಾಚರಣೆ ಇದಕ್ಕೆ ನಾಂದಿ ಹಾಡಲಿ ಎಂದು ಆಶಿಸುತ್ತೇನೆ.